ಇಳಕಲ್ ನಗರದ ಜನತ್ ನಗರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅಭಿವೃದ್ಧಿ ಯೋಜನೆ ಮತ್ತು ಅಲ್ಪಸಂಖ್ಯಾತರ ಸ್ಲಂ ಕಾಲೋನಿಗಳ ಅಭಿವೃದ್ಧಿ ಯೋಜನೆಯಡಿ ಮಂಜೂರಾದ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಧಾರಾಣಿ ಮುರುಗೇಶ್ ಸಂಗಮ್, ವಾರ್ಡಿನ ಸದಸ್ಯರಾದ ಶರಣಮ್ಮ ಮಹಾಂತೇಶ್ ತಿಮ್ಮಾಪುರ್, ಸದಸ್ಯರಾದ ರೇಷ್ಮಾ ಮಾರಬಸರಿ, ಆಫ್ರಿನ್ ಸೋಲಾರ್, ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ರಜಾಕ್ ತಟಗಾರ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಆಮದಿಹಾಳ, ಮುಖಂಡರಾದ ಭಾಷಾಸಾಬ ಶಾ, ಮೌನೇಶ್ ಬಂಡಿವಡ್ಡರ್, ಇಳಕಲ್ ನಗರಸಭೆಯ ನಾಮ ನಿರ್ದೇಶಿತ ಸದಸ್ಯ ಯಲ್ಲಪ್ಪ ರಾಜಪುರ್, ಮಾಜಿ ನಗರಸಭೆ ಸದಸ್ಯರಾದ ಟಿಪ್ಪು ಭಂಡಾರಿ, ಪಕ್ಷದ ಮುಖಂಡರಾದ ಮಹಾಂತೇಶ್ ಅರ್ತಿ, ಪ್ರವೀಣ್ ಹೊಳಿ, ಗಜೇಂದ್ರಗಡ, ಮುರ್ತುಜಸಾಬ್ ಜಮ್ಖಾನ್, ಹಾಸನ್ ಮುದ್ಗಲ್, ದಾವಲ್ಸಾಬ್ ಜಮ್ಕನ್ ಹಾಗೂ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪಕ್ಕಲಿಂದ ಹಿಡ್ಕೊಂಡು ಎತ್ತೆಟ್ಟಿ ಸರ್ ಮನೆಯವರೆಗೆ ದಾಟಿ, ಸೈಫುದ್ದೀನ್ ದರ್ಗಾ ದಾಟಿ ಅಲ್ಲಿವರೆಗೆ ಏನೋ ಒಂದು ಏನೋ ನಮ್ಮ ಕಂಪನಿಯವ್ರ ಮನೆ ಮಕ್ಕಳಿಂದ ಹಿಡ್ಕೊ ಅಂಗಡಿ ಮಕ್ಕಳಿಂದ ಹಿಡ್ಕೊಂಡು ನಮ್ಮ ಮುದುಗಲವ್ರ ಮನೆಯವರೆಗೆ ಹಿಡಿದು ಸಿ ಸಿ ರಸ್ತೆ. ಮತ್ತಪ್ಪ ಅಂತಂತಂದ್ರ ಈ ಹಿಂದೆ ಇದ್ದಂತ ಹಳೆ ದಿಡ್ಡಿಯನ್ನು ಈಗಾಗಲೇ ನಗರವನ್ನು ಮಾಡಲಿಕ್ಕೆ, ಉದ್ಯಾನವನವನ್ನು ಮಾಡಲಿಕ್ಕೆ ಈಗಾಗಲೇ ಸಾಹೇಬರು ಹತ್ತು ಲಕ್ಷ ರೂಪಾಯಿ ಅದರ ಸಲುವಾಗಿ ಮೀಸಲಿಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಇದನ್ನು ನಾನು ಹೇಳಲು ಬಯಸ್ತಾ ಇದ್ದೇನೆ. ಆ ದಿಡ್ಡಿಯನ್ನು ಸ್ವಚ್ಛ ಮಾಡಿ ಇಲ್ಲಿ ಇರೋರಿಗೆ ಎಲ್ಲರಿಗೂ ಒಂದು ವಾತಾವರಣಕ್ಕೆ ಸಾಯಂಕಾಲ ಎಲ್ಲರಿಗೂ ಒಂದು ಸ್ವಲ್ಪ ವಾಕಿಂಗ್ ಮಾಡ್ಲಿಕ್ಕೆ, ಅಡ್ಡಾಡ್ಲಿಕ್ಕೆ ಆ ಮೂರು ಎಕರೆಯನ್ನು ಉದ್ಯಾನವನ್ನಾಗಿ ಅಭಿವೃದ್ಧಿ ಪಡಿಸಲಿಕ್ಕೆ ಕೂಡ ಈಗಾಗಲೇ ಸಾಹೇಬರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ಸಹ ಈಗಾಗಲೇ ಈಗಾಗಲೇ ಮೀಸಲಿಡಲಾಗಿದೆ. ಅದರ ಭೂಮಿ ಪೂಜೆ ಕೂಡ ಇನ್ನು ಕೆಲವೇ ದಿನಗಳು ಸಾಹೇಬರು ನೆರವೇರಿಸಲಿದ್ದಾರೆ. ನಾನು ನಮ್ಮ ಓಣಿಯ ಪರವಾಗಿ ನಮ್ಮ ಹಿರಿಯರಾದಂಥ ನಮ್ಮ ಜಮಖಾನ್ ಸಾಹೇಬರಿಗೆ ಸಾಹೇಬ್ರ ಪರವಾಗಿ ಒಂದೆರಡು ಮಾತು ಹೇಳ್ಬೇಕು. ನಾವು ಶಾಲವನ್ನು ಮತ್ತು ಹಾರವನ್ನು ಹಾಕಿ ಅವರಿಗೆ ಸ್ವಾ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರಿಗೆ, ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರಿಗೆ.
ಅಕ್ಕಪಕ್ಕದ ಮೂರನೇ ವಾರ್ಡಿನ ಎಲ್ಲ ಅಭಿವೃದ್ಧಿಯ ಗುದ್ಲಿ ಪೂಜೆಗಾಗಿ ಎಲ್ಲರೂ ಇಲ್ಲಿ ಆಗಮಿಸಿರುತ್ತೇವೆ. ಈ ನಾವು ಹೇಳ್ಬೇಕಂತಂದ್ರೆ ಕೊಳಚಿ ಪ್ರದೇಶವನ್ನು ಹೋಗಲಾಡಿಸಿ ಬಡಾವಣೆ ಎಂದು ಹೆಸರು ಪಡೆದಂಥ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಾಗೂ ಹೆಚ್ಚಿನ ಪ್ರೀತಿಯಿಂದ ನಮ್ಮ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಮನೆ ಕುಟುಂಬದಿಂದನ ಎಲ್ಲ ಅಭಿವೃದ್ಧಿ ಆಗಿದೆ ಎಂದು ನಾನು ಮನದಾಳವಾಗಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ಈ ಕೊಳಚಿ ಪ್ರದೇಶದ ಜನಾಂಗಕ್ಕೆ ಯಾರೂ ಗುರುತಿಸುವುದಿಲ್ಲ. ಹೆಚ್ಚಾಗಿ ವಿಜಯಾನಂದ ಕಾಶಪ್ಪನವರ ಮನೆಗೆ ಹೋದರೆ ತಮ್ಮ ಮಕ್ಕಳಂತೆ ನಮ್ಮೆಲ್ಲರನ್ನು ಪ್ರೀತಿಸಿ ಎಲ್ಲರಿಗಿಂತ ಮೊದಲಾಗಿ ನಮ್ಮ ಕೂಗಳನ್ನು ಕರೆದು ನಿಮ್ಮ ಅಭಿ ನಿಮ್ಮ ಅಭಿಪ್ರಾಯ ಏನದಪ್ಪ, ಯಾಕಾಗಿ ಬಂದಿರಿ ನೀವು ಅನ್ನೋಂಥ ಪ್ರಶ್ನೆ ಎಲ್ಲರಿಗೂ ಬಿಟ್ಟು ಮೊದಲು ನಮ್ಮ ಕೊಳಚಿ ಪ್ರದೇಶದವರಿಗೆ ಮಾಡಿದಂಥ ವಿಷಯ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯವಾಗಿದೆ. ಈ ಇಳಕಲ್ಲಿನ ಒಂಬತ್ತು ಗೆಜೆಟ್ಗಳಾಗಿದ್ದವು. ನಮ್ಮ ವಿಜಯಾನಂದ ಕಾಶಪ್ಪನವರು ಆಯ್ಕೆಯಾಗಿಂದ ಮತ್ತು ನಾಲ್ಕಾಗಿ ಹದಿಮೂರು ಗೆಜೆಟ್ ಇಳಕಲ್ನಲ್ಲಿ ಹದಿಮೂರು ಗೆಜೆಟ್ ಕೊಳಚಿ ಪ್ರದೇಶಗಳು ಆಗಿರುತ್ತವೆ. ಹಾಗೂ ಇಲ್ಲಿ ಏನಾದರೂ ಕೊಳಚಿ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕಾತಂದ್ರ ಇದು ಕಾಂಗ್ರೆಸ್ ಪಕ್ಷದ ಅನುಕೂಲ ಮತ್ತು ವಿಜಯಾನಂದ ಕುಟುಂಬದಿಂದ ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ನಾನು ಸಾರಿ ಹೇಳಬೇಕಂತ ಮನಸ್ಸಾಗುತ್ತದೆ. ಯಾಕಂದ್ರೆ ಅವರು ನಮ್ಮ ಕೊಳಚಿ ಪ್ರದೇಶಕ್ಕೆ ಎಷ್ಟೊಂದು ಪ್ರೀತಿ ತೋರಿಸ್ಯಾರಂತಂದ್ರ ಹೇಳಲಿಕ್ಕೆ ಸಮಯ ಬಹಳ ಆಗುತ್ತದೆ. ಅವರ ತಂದೆಯವರು, ದಿವಂಗತ ತಂದೆಯವರು ಇದ್ದಾಗಲಿದ್ದ ಮೊದಲು ಮಾಡಿ ನಮ್ಮ ಕೊಳಚಿ ಪ್ರದೇಶದಲ್ಲಿ ಆಗಮಿಸಿ ನಮ್ಮ ಆ ಕೂಗುಗಳನ್ನು ಕೇಳಿ ನಮ್ಮ ತೊಂದರೆಗಳನ್ನು ಆಲಿಸಿ ನಮಗೆ ಎಲ್ಲ ರೀತಿಯಿಂದ ಸೌಲಭ್ಯಗಳನ್ನು ಕೊಡಿಸಿದ್ದಾರೆ. ಇದಕ್ಕೆ ನಾವು ಎಲ್ಲ ಇಳಕಲ್ಲಿನ ಸಮಸ್ತ ಕೊಳಚಿ ಪ್ರದೇಶದ ಜನಾಂಗದಿಂದ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಮತ್ತು ನಮ್ಮ ನೆಮ್ಮದಿಗಾಗಿ, ನಮ್ಮ ಜನರ ಸುಖಕ್ಕಾಗಿ ನಗರವಾನು ಸಹಿತವಾಗಿ ಇಲ್ಲಿ ಸ್ಯಾಂಕ್ಷನ್ ಆಗಿದೆ ಅಂತಂದು ಈ ನಮ್ಮ ರಜಾಕ್ ಭಯ್ಯ ಅವರು ಸಹಿತ ಹೇಳಿದರು. ಅತಿ ಸಂತೋಷವಾದಂಥ ವಿಷಯಗಳಿದು. ಯಾಕಂದ್ರೆ ಬಡವರಿಗೆ ಕಣ್ಣೆತ್ತಿ ನೋಡ್ಬೇಕಾತಂದ್ರ ಅದು ನಾವು ಪೂರ್ವ ಜನ್ಮದ ಪುಣ್ಯ ಮಾಡಿದವರು, ಅವರ ಆಶೀರ್ವಾದ ಇದ್ದವರು ಮಾತ್ರ ಅದರ ಬಗ್ಗೆ ಕಣ್ಣೆತ್ತಿ ನೋಡ್ತಾರೆ ಮತ್ತು ಅವರಿಗೆ ಆಶೀರ್ವದಿಸ್ತಾರೆ ಅಂತ ನನ್ನ ಅನಿಸಿಕೆ ಆಗಿದೆ. ಯಾಕಂದ್ರೆ ಎಷ್ಟೊಂದು ವರ್ಣ ಮಾಡಿದರೂ ಆ ಕುಟುಂಬದವರಿಗೆ ನಾವು ಹೇಳಲಿಕ್ಕೆ ಸಮಯ ಸಾಲ ಸಾಲುವುದಿಲ್ಲ. ಅದಕ್ಕಾಗಿ ಈ ಎಲ್ಲ ವಿಷಯಕ್ಕಾಗಿ ಅಭಿವೃದ್ಧಿಗಾಗಿ ತಾವು ಮನಸಾರೆ ಈ ಕೊಳಚಿ ಪ್ರದೇಶಕ್ಕೆ ಅಭಿವೃದ್ಧಿಗಾಗಿ ಮನಸ್ಸು ಮಾಡಿದ್ದಕ್ಕೆ ನಮ್ಮ ಇಳಕಲ್ ನಗರದ ಎಲ್ಲ ಕೊಳಚಿ ಪ್ರದೇಶ ನಿವಾಸಿಗಳಿಂದ ತಮಗೆ ಮತ್ತೊಮ್ಮೆ.
ಅಬ್ದುಲ್ ರಜಾಕ್ ತಟಗಾರ್ ಅವರು ಈ ಒಂದು ಕಾಮಗಾರಿಯ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಪ್ರತಿ ಮತಕ್ಷೇತ್ರಕ್ಕೆ ಇವತ್ತು ಐದು ಕೋಟಿ ರೂಪಾಯಿಯನ್ನ ಇವತ್ತು ನೀಡಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ಇಳಕಲ್ ನಗರದಲ್ಲಿ ಬಹಳಷ್ಟು ದಿವಸಗಳಿಂದ, ಬಹಳಷ್ಟು ವರ್ಷಗಳಿಂದ ಏನಿಲ್ಲಿ ಸಿ ಸಿ ರಸ್ತೆ ಆಗಬೇಕು, ಒಳಚರಂಡಿ ಆಗಬೇಕು, ಕುಡಿ ನೀರಿನ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಇಲ್ಲಿರುವಂಥ ನಮ್ಮ ಜನತ್ ನಗರದ ಕೊಳಚೆ ಪ್ರದೇಶ ಬಹುತೇಕ ನಮ್ಮ ದಾವಲ್ ಸಾಬ್ ಜಮ್ಖಾನ್ ಅವರು ಹೇಳಿದಾಗೆ ಆ ಒಂದು ಜನತ್ ನಗರ ಕೊಳಚೆ ಪ್ರದೇಶವನ್ನು ಮಾಡಿ ಅಲ್ಲಿ ಹಿಂದೆ ನಾವು ಆಶ್ರಯ ಯೋಜನೆಯ ಅಡಿಯಲ್ಲಿ ಹಲವಾರು ಬಡವರಿಗೆ, ಅದು ವಿಶೇಷವಾಗಿ ಅಲ್ಪಸಂಖ್ಯಾತರು ಇರುವಂತಹ ಆ ಒಂದು ಜನ್ನತ್ ನಗರದಲ್ಲಿ ಏನು ಆಶ್ರಯ ಮನೆಯನ್ನು ನಮ್ಮ ತಂದೆಯವರಿದ್ದಾಗ ಮಾಡಿದ್ದು. ತದನಂತರ ಹಿಂದಿನ ಅವಧಿಯಲ್ಲಿ ಕೆಲವಷ್ಟು ಸಿ ಸಿ ರೋಡನ್ನು, ಕೆಲವಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿ ಇಪ್ಪತ್ನಾಲ್ಕು ತಾಸು ನೀರನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಇಳಕಲ್ ನಗರಕ್ಕೆ ಇವತ್ತು ಕೊಟ್ಟಿದ್ದಂಥದ್ದು. ಇವತ್ತು ಈ ಒಂದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇವತ್ತು ಸಿ ಸಿ ರಸ್ತೆ, ಯಾಕಂದ್ರೆ ಬಹು ದಿವಸದಿಂದ ಆ ಒಂದು ಕಾರಣದಿಂದಲೇ ವಿಶೇಷವಾದ ಹೆಚ್ಚಿನ ಒಂದು ಕಾಳಜಿ ನಮ್ಮ ಮುತ್ತು ಸಾಬ್, ದಾವಲ್ ಸಾಬ್ ಅವರು ಮತ್ತು ನಮ್ಮ ರಜಾಕ್ ತಟಗಾರ್ ಅವರು ಹೇಳಿದ ಹಾಗೆ, ಯಾಕಂದ್ರೆ ನಾವು ಯಾವ ಪ್ರದೇಶಗಳನ್ನು ಅಭಿವೃದ್ಧಿ ಪಡಿಸ್ಬೇಕು, ಯಾವ ಈ ಕಾಲನಿ ಇರ್ಬೋದು, ಅದು ಬಡಾವಣೆ ಇರ್ಬೋದು, ಕೊಳಚೆ ಪ್ರದೇಶ ಇರ್ಬೋದು, ಅಭಿವೃದ್ಧಿ ಆಗುವಂತ ಏನು ಹಂತವನ್ನ ಯಾರೂ ನೋಡ್ಲಾರ್ದ ಬಹಳ ದಿವಸ ಆಗಿತ್ತು. ಬಹುತೇಕ ಆ ಒಂದು ವಿಶೇಷ ಒಂದು ಕಾಳಜಿಯನ್ನು ವಹಿಸಿ ಇವತ್ತು ನಾನು ಜನ್ನತ್ ನಗರದ ಮತ್ತು ನಮ್ಮ ಸೈಫುಲ್ಲಾ ದರ್ಗಾದ ಹತ್ರ ಇವೆಲ್ಲ ಸಿ ಸಿ ರಸ್ತೆಗಳು ಬಹುದಿನದ ಬೇಡಿಕೆ ಇದ್ದು, ಅದಕ್ಕೆ ವಿಶೇಷ ಕಾಳಜಿ ವಹಿಸಿ ಈ ಕಾಮಗಾರಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಇಲಾಖೆಗೆ ಸೂಚನೆಯನ್ನು ಮಾಡಿ ಈಗಾಗಲೇ ಇಳಕಲ್ ನಗರದಲ್ಲಿ ಅನೇಕ ಇವತ್ತು ಅಲಂಪುರ್ ಪೇಟೆ ಇರ್ಬೋದು, ಜನ್ನತ್ ನಗರ ಇರ್ಬೋದು ಮತ್ತು ಹುನಗುಂದಲ್ಲಿ ಕೂಡ ಆಜಾದ್ ನಗರ ಅನೇಕ ಅಲ್ಲಿ ಕೂಡ ಇದೇ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೈಗೊಂಡಿವಿ. ಬರೋ ದಿನಗಳಲ್ಲಿ ಮತ್ತೆ ಇನ್ನು ಬರೋ ದಿವಸದಲ್ಲಿ ಬಹುತೇಕ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಮತ್ತೆ ಇನ್ನೊಂದು ಐದು ಕೋಟಿ ರೂಪಾಯಿಯನ್ನ ಈಗಾಗಲೇ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರು ಕೊಡ್ತೀನಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಯಾವ್ಯಾವ ಕಾಲನಿ ಅದಾವ, ಬಹುತೇಕ ನಮ್ಮ ಸದಸ್ಯರು ಹೇಳ್ತಾ ಇದ್ರು, ಮಾರ್ಬಸ್ರಿ ಇರ್ಬೋದು, ನಮ್ಮ ಸೋನಾರ್ ಅವರು ಅಲ್ಪ, ಯಾಕಂದ್ರೆ ಅಲ್ಪಸಂಖ್ಯಾತರಿರುವಂಥ ಒಂದು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರುವಂಥ ಜನಾಂಗದ ಇರುವಂಥ ಒಂದು ಕಾಲನಿಗಳು ಅವೆಲ್ಲವನ್ನು ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಈಗಾಗಲೇ ನಾವು ನಿರ್ಧಾರವನ್ನು ಮಾಡಿದ್ದೀವಿ. ಮತ್ತು ನಗರೋತ್ಥಾನ ನಾಲ್ಕನೇ ಹಂತ, ನಾಲ್ಕನೇ ಹಂತದಲ್ಲಿ ಕೂಡ ನಮ್ಮ ಅಂಬೇಡ್ಕರ್ ಕಾಲನಿ ನಾಳೆ ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲಿ ಅಂಬೇಡ್ಕರ್ ಸರ್ಕಲ್ಲು ಅಂಬೇಡ್ಕರ್ ಕಾಲನಿಯಲ್ಲಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಕಾಲನಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಈಗಾಗಲೇ ಆ ಕೆಲಸವನ್ನು ಕೂಡ ಈ ಟೆಂಡರ್ ಆಗಿದೆ. ನಾಳೆ ಬೆಳಗ್ಗೆ ಅದು ಕೂಡ ಪೂಜೆ ಐತಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಕಾಲನಿಗೆ ತಾವೆಲ್ಲ ಆಗಮಿಸಬೇಕು. ಅಲ್ಲಿ ಕೂಡ ಭೂಮಿ ಪೂಜೆಯನ್ನು ನೆರವೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ನಮ್ಮ ಗುರಿ ಇಳಕಲ್ ನಗರವನ್ನು ಸುಂದರ ಮಾಡೋದು. ಈಗಾಗಲೇ ತಮಗೆ ಗೊತ್ತೈತೆ, ಅನೇಕ ಅಭಿವೃದ್ಧಿ ಕೆಲಸ, ಬ್ರಿಡ್ಜ್ ಇರ್ಬೋದು, ಕೆರೆ ಇರ್ಬೋದು, ಇವತ್ತು ಧ್ವಜಸ್ತಂಭವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಇಳಕಲ್ನಲ್ಲಿ, ಈಜುಗೊಳ ಮಾಡ್ತಾ ಇದ್ದೀವಿ, ಕ್ರೀಡಾಂಗಣ ಮಾಡ್ತಾ ಇದ್ದೀವಿ. ಇದು ಇಳಕಲ್ ನಗರಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರ ಮಾಡಿದ್ವಿ. ಅದಲ್ಲದೆ ಬಡಬಗ್ಗರಿಗೆ, ನೇಕಾರರಿಗೆ ಇವತ್ತು ಸುಮಾರು ಒಂದು ಸಾವಿರ ಮನೆ ಕಟ್ಟೋದಕ್ಕೆ ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಮಾಡಿದ್ವಿ. ಒಂದು ಸಾವಿರ ಮನೆಗಳನ್ನು ಬರೋ ದಿನಗಳಲ್ಲಿ ಇನ್ನೂ ಅನೇಕ ಬಡವರಿಗೆ, ನಿವೇಶನ ಇಲ್ಲದಂಥ ಬಡವರಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಭೂಮಿಯನ್ನು ತೆಗೆದುಕೊಳ್ಳೋಕೆ ಈಗಾಗಲೇ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದನ್ನು ಕೂಡ ಆ ಜಾಗೆಯನ್ನು ತೆಗೆದುಕೊಂಡು ಯಾರ್ಯಾರಿಗೆ ಇಲ್ಲಿ ನೇಕಾರರು, ಕೂಲಿ ಕಾರ್ಮಿಕರು, ಬಡವರು ಇರುವಂತಹ ಊರು, ಆ ಎಲ್ಲರಿಗೂ ಕೂಡ ನಿವೇಶನವನ್ನು ಹಂಚುವಂತ ಕೆಲಸ ಅದು ಕೂಡ ಶೀಘ್ರದಲ್ಲೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ನಮ್ಮ ಜನತ್ ನಗರದ ಮತ್ತು ನಮ್ಮ ಅಬ್ದುಲ್ ರಜಾಕ್ ತಟಗಾರ್ ಅವರಿಗೆ ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.